ಬನಾನ.
ಯಾರಿದಾರಿಲ್ಲಿ? ಎಂತ ಮಾಡ್ತಿದಾರಿಲ್ಲಿ? ಹಾಯ್ ಗೌರಿ. ಏನ್ ಗೌರಿ ಇದು? ಯಾವ್ದಿದು? ಗುಹೆ ಇದ್ದಂಗಿದೆ ಇದು.
Party hall.
ಮಕ್ಕಳ ಪಾರ್ಟಿ ಹಾಲ ಇದು? ಏನ್ ಪಾರ್ಟಿ ಮಾಡ್ತಿದ್ದೀರಾ? ಏನ್ ತಿಂತಿದ್ದೀರಾ?
ಅಲ್ಲಿ ಕೆಳಗಡೆ ದೊಡ್ಡ ರೂಮು.
ಇದು ದೊಡ್ಡವ್ರ ರೂಮಾ? ಸೊ ಇದು
ಚಿಕ್ಕವ್ರದ್ದು.
ಓಕೆ. ಏನ್ ತಿಂತಿದ್ದೀರಾ ನೀವು? ಏನ್ ಪಾರ್ಟಿ ಮಾಡ್ತಿದ್ದೀರಾ?
ಇಲ್ಲಿ ತಿನ್ನೋ ಪಾರ್ಟಿ.
ಏನ್ ತಿಂತಿದ್ದೀರಾ?
ಇದು ಅವಲಕ್ಕಿ, ಅವಲಕ್ಕಿ ಮತ್ತೆ ಚಿಪ್ಸು.
ಮೈ ಗಾಡ್, ಚೆನ್ನಾಗಿದ್ಯಾ?
ಸೂಪರ್.
ವಾವ್. ಇದು ಯಾರ ಮನೆ ಇದು ಕೃಷ್ಣ?
ನಮ್ಮ ಅಣ್ಣನ ಮನೆ, ನಿಮ್ಮ ಅಣ್ಣನ ಮನೆ.
ನಮ್ಮ ಅಣ್ಣ ನಿನಗೇನಾಗ್ಬೇಕು?
ಮಾಮ.
ನಮ್ಮ ಅಣ್ಣನ ಮನೆಗೆ ಯಾಕೆ ಬಂದಿದ್ದೀಯ ನೀನು?
ನೀನೇ ಕರ್ಕೊಂಡ್ಬಂದಿದ್ದು, ನಾನು ಯಾಕೆ? ಈಗ ನೀನೇ ಕ್ವಶನ್ ಕೇಳ್ತಿದ್ಯಾ, ನಾನೇನ್ ಮಾಡ್ಬೇಕು?
ಇವರಿಬ್ರು ಯಾರು ಇಲ್ಲಿ? ಇವ್ರು ಯಾರ್ಯಾರು ಪರಿಚಯ ಮಾಡಿಸು ನನಗೆ ಕೃಷ್ಣ.
ಇವರು ನಮ್ಮ ಮಾಮಗಳು. ಇವ್ರ ಇವರು ಅಷ್ಟೇ.
ಮಾಮಗಳು.
Akash, Chirag.
Hi Chirag.
Hi.
Hi Agastya.
Hi.
ಇಲ್ಲಿದ್ದಾಳಲ್ಲ ಜುಟ್ಟು ಬಿಟ್ಕೊಂಡು, ಅವಳು ಯಾರು?
ಭೂತ ಬಂಗಲೆ, ಭೂತ ಬಂಗಲೆ ಅವಳು, ಭೂತ ಬಂಗಲೆ.
ಅವಳು ನಿನ್ ತಂಗಿನಾ? ಮೇಡಮ್, ನಿಮ್ಮ ಹೆಸರೇನು?
ಭೂತ ಬಂಗಲೆ. ಗೌರಿ, ಭೂತ ಬಂಗಲೆ.
Enjoy the party.
Okay.
ಇಷ್ಟೊತ್ತು ಅಲ್ಲಿ ಮಾಮನ ಮನೆಯಲ್ಲಿ ತಿಂಡಿ ತಿನ್ನೋ ಪಾರ್ಟಿ ಮಾಡ್ತಿದ್ದಂಥ ಮಕ್ಕಳು ಈಗ ದೇವ್ರ ಮುಂದೆ ಕೂತ್ಕೊಂಡು ಹನುಮಾನ್ ಚಾಲೀಸ ಓದ್ತಾ ಇದ್ದಾರೆ. ಕೃಷ್ಣ ಗೌರಿಗೆ ಅವ್ರ ಮಾಮನ ಮಕ್ಕಳ ಜೊತೆಗೆ ದೇವ್ರ ಭಜನೆ ಮಾಡೋದು ಅಂದರೆ ತುಂಬ ಇಷ್ಟ. ನಮ್ಮ ಗೌರಿ ಈಗ LKG ಓದ್ತಿರೋದು. ಅವಳಿಗೆ ಇನ್ನೂ ಅಕ್ಷರ ಅಂದರೆ ಕನ್ನಡ ಅ ಆ ಇ ಅಷ್ಟೇ ಗೊತ್ತಿದೆ, ಓದೋಕ್ಕೆ ಬರಲ್ಲ. ಆದರೂ ಕೂಡ ಅವ್ರು ಯಾರಿಗೂ ಬುಕ್ ಕೊಡ್ದೇನೆ ತಾನೇ ಆ ಬುಕ್ ಇಟ್ಕೊಂಡು ಬರುತ್ತೆ ಬಾಯಿಗೆ. ಸೊ ಅದನ್ನು ಬಾಯಲ್ಲಿ ಹೇಳ್ಕೊಂಡು ಆ ಪುಸ್ತಕ ನೋಡಿ ಓದೋರ ಥರ ನಟನೆ ಮಾಡ್ತಾ ಇದೆ. ಅದು ಬುಕ್ ಹಿಡ್ಕೊಂಡು ಅವ್ರಿಗೆ ಯಾರಿಗೂ ಕೊಡದೆ ಇಸ್ಕೊಂಡು ಕೂತ್ಕೊಂಡಿದೆ.
ಒಳಗಡೆ ಹೋಗ್ ನೀನು. ಒಳಗಡೆ ಹೋಗ್ತಾ. ಒಳಗಡೆ ಹೋಗು.
ಈ ಕಡೆಯಿಂದ ಕಿಶೋ, ಹಿಂಗೆ. ಹಾ, ಹಿಂಗೆ ನಿಧಾನಕ್ಕೆ.
ಇಲ್ಲೇ ತಗೋಲ್ಲ,
ನಿಂದ್ರು.
ಇಲ್ಲೇ ತಗೋ.
Thank you. ಅಲ್ಲಿ ತಾತ ಕೊಡು ಕಿಶು.
ನನಗೆ ಕೊಡು ಕಿಟ್ಟಿ.
ಹಚ್ಚ ಎಲ್ರಿಗೂ ಕುಂಕುಮ ಹಚ್ಚು.
ಒಂದು ಇಷ್ಟಿಷ್ಟು.
ಇಷ್ಟೇ.
ಸಾಕು. ಏ
ಸ್ವಲ್ಪ ಸ್ವಲ್ಪ ತಗೊಂಡು.
ಯಾರು ಬೇಕು ಮಂದ್ರೇಶ?
ತಡಿ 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 ತಡಿ.
ನೀರು ಹಚ್ಕೊಮ್ಮ ಮೊದಲು, ಕೊಡಕ್ಕೆ ಮುಂಚೆ ಹಚ್ಕೋಬೇಕು ಬಂಗಾರ.
ನಾನು ಸ್ವಲ್ಪ ಹಾಂ,
ಏನು ಸರ್ ಇದು? ಅಕ್ಷತೆ.
ನೀನು ಹೆಸರು ಹೋಗ್ತಿಲ್ಲ.
ಗೌರಿ, ನನಗೆ ಕೊಡಲ್ಲ?
ಮಮ್ಮಿಗೆ.
ಯಾರಿಗಿಲ್ಲ.
ಬಾಕು ಕೊಡು.
ಬಾಬಾ ಕೊಟ್ಟಾಯ್ತು.
ಸ್ಟಾರ್ ಹಾಕೊಂಡ್ಬಿಟ್ಟಿದ್ದೀಯಾ?
ಕಂಪ್ಯೂಟರ್ ಕ್ಲಾಸಲ್ಲಿ ಅದು ಇದು ಕೀಬೋರ್ಡ್ ಪ್ಯಾಟ್ ಯಾವ್ದು
ಹ್ಞೂ.
ತಾತಾಗ ಒಂಚೂರು ಕೊಡು ಗೌರಿ, ತಾತಾಗ ಬೇಕಂತ ಕೊಡು.
ನಾನು ಇದಿಲ್ಲ, ನಾ ಗೌರಿ ಕೊಡಲ್ವಾ?
ತಾತ
ಇದು
ಇವಾಗ ಹಚ್ಕೊಂಡಿಲ್ಲ, ಅದು ಬೆಳಿಗ್ಗೆ ಹಚ್ಕೊಂಡಿದ್ದು, ಇವಾಗ ಹಚ್ಕೊಂತಾರೆ ಕೊಡು.
ನೀ ಹಚ್ಚೋಣ.
ಇಲ್ಲ.
ಏನಿದೆ? ಅದಿಲ್ಲ. ನಂಗೆ ಇದು ಬರುತ್ತೆ, ಇದು ಬರುತ್ತೆ.
ಅರ್ಶಿನ ಹಚ್ಕೊಬಾರ್ದಮ್ಮ ಬಾಯ್ಸು. ಮೇಡಮ್, ಅದು ಇಟ್ಟು ಬನ್ನಿ ಹೋಗಿ.
ಹಾಂ, ನಂದದು ನೀ ಬಿಡಂಗಿಲ್ಲ ಅದು. ನೀ ಇದನ್ನು ಬರ್ಬೇಕು, ನೀನು ಕೂತ್ಬೇಕು, ಇಲ್ಲಿ ಬರ್ಬೇಕು.
ಮಾಡ್ಲಿಕತ್ತೀವ ಗಮ್ ಅಂತದಲ್ಲ, ಏನು ಮಾಡ್ಲಿಕತ್ತೀವ?
ಚಟ್ನಿ ಮಾಡ್ತಾ ಇದ್ದೀನಿ ಸವಿತಾ.
ಯಾವ ಚಟ್ನಿ?
ಹೀರೆಕಾಯಿ ಚಟ್ನಿ.
ಏನೇನು ಹಾಕಿ ಇದಕ್ಕ?
ಹೀರೆಕಾಯಿ ಸಿಪ್ಪೆ, ಹಸಿಮೆಣಸಿನ್ಕಾಯಿ, ಶೇಂಗಾ ಅಷ್ಟೇ ಫ್ರೈ ಮಾಡ್ತಾ ಇದ್ದೀನಿ.
ವಾವ್, ಏನಕ್ಕಿದು ಜೋಡಿ?
ಚಪಾತಿಗೆ.
ಚಪಾತಿಗೆ. ಮತ್ತೆ ಇಲ್ಲಿ ಏನೋ ನಡಿಲಿಕ್ಕತ್ತದ, ಇದ್ರಲ್ಲೇನು?
ಅನ್ನ ಮಾಡ್ತಾ ಇದ್ದೀನಿ ಅಲ್ಲಿ.
ಇದು?
ಚಾ, ಮಾಮೂಲಿ ಚಾ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಈಗ ಟೈಮ್ 8 ಆಗ್ಯದಲ್ಲ, ಇವಾಗ ಯಾಕೆ ಚಾ?
ನಮ್ಮ ಮಾಮರಿಗೆ ಬೇಕು.
ಅವಾಗ ಅವಾಗ ಬೇಕಾಗ್ತಿರ್ತದೆ.
ಅವಾಗವಾಗ ಬೇಕಾಗತ್ತೆ.
ಹ್ಞೂ.
ಅವಾಗ ಒಂಚೂರು ಸ್ವಲ್ಪ ಕುಡಿತಾರೆ, ಭಾಳ ಜಾಸ್ತಿ ಕುಡಿಯಂಗಿಲ್ಲ.
ಇದು ಸ್ವಲ್ಪ ಇದು?
ಸ್ವಲ್ಪ ಇದು, ಸ್ವಲ್ಪ ಸ್ವಲ್ಪ.
ಏಯ್, ಅಷ್ಟು ಕುಡಿಯಲ್ಲ ನಮ್ಮಪ್ಪ, ಸ್ವಲ್ಪ ಕುಡಿಯೋದು. ಎಷ್ಟು ಕುಡಿತಾರೆ ತೋರ್ಸು. ಅಷ್ಟೇ ಕುಡಿಯೋದು. ಹಾಂ, ಅಷ್ಟೇ. ಕಿಶು, ಇವಾಗ ಏನು ಮಾಡ್ತಿದ್ದೀರಿ ನಿಮ್ಮ ಮಾಮನ ಮನೇಲಿ ಈಗ?
ಮಲ್ಕೋತಿದೀವಿ.
ಓಕೆ, ಮಾಮನ ಮನೇಲಿ ಬಂದು ಏನೇನು ಮಾಡಿದ್ರಿ ಮಾಮನ ಮನೇಲಿ ಬಂದು?
ಅವನು ಬಂದ, ಅವನು ಬಂದ.
ಹೋಗಿ ಚಿರಾಗ್ ಹೋಗ್ತಿದ್ಯಾ?
ಅವಾಗಲೇ ಪಾರ್ಟಿ ಮಾಡಿದ್ವಿ. ಆಮೇಲೆ ಇಲ್ಲಿ ನೈಟ್ ಅಲ್ಲಿ ಮಲ್ಕೋತಿದೀವಿ.
ಬಂದಾಗಿಂದ ಏನೇನು ಮಾಡಿದ್ರಿ ನೀವು?
ಆಟಾಡಿದ್ವಿ. ಮತ್ತೆ ಮಲ್ಕೊಂಡಿದ್ವಿ.
ಮಲ್ಕೊಂಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಆಟ ಲೇಸರ್ ಆಡಿದ್ವಿ, ಲೇಸರ್.
ಮತ್ತೆ?
ಈ ಗೌರಿ ಹರಿದಾಕ್ಬಿಟ್ಲು. ಆಮೇಲೆ ಮತ್ತೆ ಮತ್ತೆ ಶಾಮ ಯಾಕೆ ಹಾಕಿದ್ರು. ಮತ್ತೆ ನಾವು ಮಾಡಿದೆ. ಇವಳೇನೋ ಇಂಕು ಅದೇನೋ ಬರ್ಗರ್ ಅಂತ ಕೊಟ್ಲು, ಸೂಪ್ ಅಂತ ಕೊಟ್ಲು. ಸೂಪ್ ಇಂಕು ವೇಸ್ಟ್ ಮಾಡಿಲ್ಲ.
ಮತ್ತೇನು ಆರತಿ ಎಲ್ಲ ಮಾಡಿದ್ರಲ್ಲ, ಅದೇನು?
ಅದಾ, ಅದು ಶ್ಲೋಕ.
ಏನು ಮಾಡಿದ್ರಪ್ಪ?
ಪೂಜಾ ಮಾಡಿದ್ವಿ.
ಹೌದಾ? ಡೈಲಿ ಮಾಡ್ತೀರಿ ನಿಮ್ಮ ಮನೇಲಿ?
ಹೌದು.
ಏನದು ಪೂಜೆ?
ಹನುಮಾನ್ ಚಾಲೀಸು ಮತ್ತೆ ಓಂಕಾರ ಮತ್ತೆ ಅದು ಶ್ಲೋಕಗಳು.
ಇಷ್ಟೇನಾ ಇದು ಹತ್ರ ಹೈಟ್ ಇರೋದು? ಅಟ್ಟನ ಇದು?
ಇನ್ನೂ ಒಂದು ಮೇಲಿದೆ.
ಓಕೆ.
ಅದರಲ್ಲಿ ಇಷ್ಟು, ಇನ್ನೂ ಅದಕ್ಕಿಂತ ದಪ್ಪದಿದೆ.
ಕೆಳಗಿಳಿ ಕೂತ್ಕೋ.
ಆಮೇಲೆ ಆಮೇಲೆ ಅದಕ್ಕೆ ಲೈಟ್ ಇದೆ ಮೇಲೆ.
ಕೆಳಗೆ ಕೂತ್ಕೋ. ಊಟ ಏನು ಮಾಡಿದ್ರಿ?
ಊಟ ಚಪಾತಿ.
ಮತ್ತೆ?
ಅನ್ನ. ಈ ಮುಚ್ಚೆ ಚಳಿ.
ಅಲ್ಲೊಂದು ಕಿಟಕಿ ಇದೆಯಾ? ತೋರ್ಸು. ವಾವ್, ನೀವೆಲ್ಲ ಇವಾಗ ಇಲ್ಲೇ ಮಲ್ಕೋತಿದ್ದೀರಾ ಈಗ ಮಕ್ಕಳು?
ಗೌರಿ ಪ್ಲೀಸ್ ಮುಚ್ಚ, ನಂಗೆ ಚಳಿ.
ಭಯ ಆಗಲ್ವ ನಿಮಗೆ? ಚಿರಾಗಲ್ಲ ಹೋಗೋ.
ಅವನ ಹತ್ರ
ಭಯ ಆಗಲ್ವ ನಿಮಗೆ ಇಲ್ಲಿ ಮಲ್ಕೊಂಡ್ರೆ?
ಇಲ್ಲ, ನನ್ಗೆ ತುಂಬಾ ಗಾಳಿ ಬರ್ಬೇಕು. ಚಿಕ್ಕವ್ರ ಮೋಟಲ್ಲಿ ಮಲ್ಕೋತೀವಿ.
ಭಯ ಆಗಲ್ವಾ? ಹೌದಾ? ಅಂಜಿಕ್ ಬರಲ್ಲ?
ಇಲ್ಲ ಇಲ್ಲ.
ನೀವೆಲ್ಲ ಫ್ರೆಂಡ್ಸಾ? ನಿಂಗೆ ಅಗಸ್ತ್ಯ ಚಿರಾಗ್ ಅಂದ್ರೆ ಇಷ್ಟನಾ ಕಿಟ್ಟು?
ಇಲ್ಲ, ಎಲ್ಲರೂ ಇಷ್ಟ.
ಯಾರ್ಯಾರು ಇಷ್ಟ ನಿಂಗೆ?
ಎಲ್ಲರೂ ಇಷ್ಟ.
ಎಲ್ಲಾರು ಅಂದ್ರೆ ಯಾರು?
ಇಡೀ ಫ್ಯಾಮಿಲಿನೇ ಇಷ್ಟ.
ಬಟ್ ನೀನು ಮತ್ತೆ ಎಲ್ಲರನ್ನ ಬಿಟ್ಟು ಇಲ್ಲಿ ಮಲ್ಕೋತಿದ್ಯಾ ಅಗಸ್ತ್ಯ ಚಿರಾಗನ್ ಜೊತೆಗೆ?
ಮತ್ತೆ ನೀನ್ ಇದೆಯಲ್ಲ, ಈಗ ಇಡೀ ರೌಂಡ್ ತೋರಿಸ್ಬೇಕಿತ್ತ ತರ. ಇದಾದ್ಮೇಲೆ ಮತ್ತದು, ಇದಾದ್ಮೇಲೆ ಮತ್ತದು, ಇದಾದ್ಮೇಲೆ ಮತ್ತದು.
ಆಯ್ತು, ಈಗ ಮಾಮಿ ಏನು ಊಟ ಅಡುಗೆ ಮಾಡಿಲ್ಲ ತಿಂದ್ಯಾ?
ನಿಂದ.
ಏನೇನು ಊಟ ಮಾಡಿದ್ರೆ ಅಡುಗೆ ಮಾಮಿ?
ಚಪಾತಿ, ಇಲ್ಲಂದ್ರೆ ಅದು ಅನ್ನ.
ಹೀರೆಕಾಯಿ ಚಟ್ನಿ.
ಹೀರೆಕಾಯಿ ಚಟ್ನಿ ಮತ್ತೆ ಅನ್ನ.
ಮತ್ತು ಜುಣಕ.
ಜುಣಕ ಜುಣಕ.
ಮತ್ತು ತುಪ್ಪ.
ತುಪ್ಪ. ಆಮೇಲೆ ಕಿಟ್ಟ ಹಿಂಗ ಆಡೋದ್ ಬಾಟ್ಲಿ ಹಿಂಗೆ ಅದು. ಆಮೇಲೆ ತುಂಬಾ ಮೇಲೆ ಇತ್ತ, ಅವಾಗ ತುಂಬಾ ಚೆಲ್ಲಾಗ್ಬಿಟ್ಟು.
ತುಪ್ಪ ಅಂದ್ರೆ?
ತುಪ್ಪ.
ತುಪ್ಪ ಅಲ್ಲ, ಮತ್ ತುಪ್ಪನಾ ಚೆಲ್ಲಿದ್ನಾ? ಮತ್ತೆ ಹೆಂಗ್ ಮತ್ತೀಗ?
ಅದು ಮಾಮಿ ಒರ್ಸಿದ್ರು.
ಏನಾಗ ಹೆಂಗ್ ಒರ್ಸಿದ್ರು?
ಬಟ್ಟೆ.
ಕಷ್ಟ ಅಲ್ವಾ ಗೌರಿ? ನಿಮ್ಮ ಅಣ್ಣ ಮಾಡಿದ್ ಸರಿನಾ? ನಿಮ್ಮ ಅಣ್ಣ ಮಾಡಿದ್ ಸರಿನಾ ಗೌರಿ? ಹೇಳವನಿಗೆ.
ತಪ್ಪು ಮಾಡೋದು.
ಹೇಳವನಿಗೆ ಹೆಂಗ್ ಮಾಡ್ಬಾರ್ದಂತ.
ಮಾಡಬಾರ್ದು.
ಕಲ್ತಿಯೇನೋ ಕೃಷ್ಣ? ಏನ್ ಮಾಡ್ತಿದ್ಯೋ?
ಬಾಯಲ್ಲಿ ಬಟಾಕ್ತಿ ಚೀತಾ ಇದ್ದಾನೆ.
ಯಾಕೆ ಯಾವ್ದೋ ಲೋಕದಲ್ಲಿ ಯಾಕಿದ್ಯಾ?
Bye bye.
Good night Gauri, Chirag, Agastya, ಎಲ್ರಿಗೂ ಗುಡ್ ನೈಟ್.
ನಾನು ಮಲ್ಕೊಳ್ಳಿ.